ನಮಸ್ಕಾರ friends, N R car my hobby YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ವಾಹನದ ನಿಯಮ ಬಗ್ಗೆ ಹೇಳುತ್ತೇನೆ. ಹೇಗೆ ಓಡಿಸುವುದು, ಯಾವ ನಿಯಮ ತಗೊಂಡು ಓಡಿಸುವುದು ಅದೆಲ್ಲ ಹೇಳುತ್ತೇನೆ. ನಿನ್ನೆ ಸ್ವಲ್ಪ ನಿಯಮ ಹೇಳಿದ್ದೇನೆ, ಮತ್ತು ಇವತ್ತು ಅದೇ ಕಂಟಿನ್ಯೂ ಮಾಡುತ್ತೇನೆ. ಬನ್ನಿ ಈಗ ವಿಡಿಯೋ ಶುರು ಮಾಡೋಣ. ನೀವು ವಾಹನ ಓಡಿಸುವಾಗ ಯಾವುದೇ ಒಂದು ವಾಹನ ಮುಂದುಗಡೆ ಇರಲಿ, ನೀವು ಬೇರೆ ವಾಹನ ನಿಮ್ಮ ವಾಹನ ಓಡಿಸುವಾಗ ಆ ವಾಹನ ಮತ್ತು ನಿಮ್ಮ ವಾಹನ ನಡುವೆ ಅಂತರವಿರಲಿ, ಅಂದರೆ ಡಿಸ್ಟೆನ್ಸ್ ಇರಲಿ. ಅವರು ಬ್ರೇಕ್ ಬ್ರೇಕ್ ಹಾಕಿದಾಗ ನೀವು ಬ್ರೇಕ್ ಹಾಕುವಷ್ಟು ನಿಮಗೆ ಅವಕಾಶ ಸಿಕ್ಕಬೇಕು, ಅಷ್ಟು ಡಿಸ್ಟೆನ್ಸ್ ಇರಬೇಕು. ಮಳೆಗಾಲದಲ್ಲಿ, ಬೇಸಿಗೆ ಕಾಲದಲ್ಲಿ ಎರಡು ಮೀಟ್ರ್ ಅಂತರವಿದ್ದರೆ ಮಳೆಗಾಲದಲ್ಲಿ ನಾಲ್ಕು, ಮೂರು, ಐದು ಈ ಥರ ಅಂತರವಿರಲಿ. ಯಾಕಂದರೆ ಮಳೆಗಾಲದಲ್ಲಿ ಬ್ರೇಕ್ ಒತ್ತಿದ್ದರೆ ಬ್ರೇಕ್ ಹತ್ತುವುದು ಭಾಳ ಕಠಿಣ ಆಗುತ್ತದೆ. ಅದಕ್ಕೆ ಮಳೆಗಾಲದಲ್ಲಿ ಭಾಳ ಡಿಸ್ಟೆನ್ಸ್ ಇರಲಿ. ನಿಮ್ಮ ವಾಹನ ತಗೊಂಡು ಯಾವುದೇ ಒಂದು ಟ್ರಿಪ್ ಅಥವಾ ಶಾರ್ಟ್ ಟ್ರಿಪ್ ಮಾಡುವಾಗ ಡಾಕ್ಯುಮೆಂಟ್ ಎಲ್ಲ ರನ್ನಿಂಗಲ್ಲಿ ಇರಲಿ. ಮತ್ತು ನಿಮ್ಮ ವಾಹನದ ಅದು ನಿಮ್ಮ ವಾಹನದ ಸ್ಟೆಪ್ನಿ ಟೂಲ್ಸ್ ಎಲ್ಲ ರನ್ನಿಂಗ್ದಲ್ಲಿ ಇರಲಿ. ಅದು ಭಾಳ ಅವಶ್ಯಕತೆ. ಡಾಕ್ಯುಮೆಂಟ್ನ ಅವಶ್ಯಕತೆ, ಸ್ಟೆಪ್ನಿ, ಪಾ ಪಾ ಸ್ಪ್ಯಾನರ್ ಅವೆಲ್ಲ ಭಾಳ ಅವಶ್ಯಕತೆ, ರನ್ನಿಂಗ್ದಲ್ಲಿ ಇರಲಿ. ವಾಹನ ಓಡಿಸುವಾಗ ರೋಡ್ನಲ್ಲಿರುವ ಸೈನ್ ಬಗ್ಗೆ ಅವೆಲ್ಲ ಗಮನ ಕೊಡಿ, ಅದರಲ್ಲಿ ಗಮನ ಕೊಡಿ. ಈಗ ನೋಡಿ, eighty per eighty kilometre per hour speed ಅಂತ ಬರೆದಿರುತ್ತಾರೆ. ನೀವು ನೋಡಿದರೆ ನೂರು ಕಿಲೋಮೀಟ್ರ್ ಸ್ಪೀಡಲ್ಲಿ ಇರುತ್ತೀರ. ಅದೆಲ್ಲ ಭಾಳ ತಪ್ಪು. ಏಯ್ಟಿ ಇದ್ದರೆ ಅದರ ಒಳಗಡೆನೇ ಇರಲಿ ಅಥವಾ ಏಯ್ಟಿನಲ್ಲೇ ಇರಲಿ. ಈಗ ನೋಡಿ, ಟ್ರಕ್ನವರು ಬಸ್ನವರು ಭಾಳ ಭಾಳ ಸ್ಲೋ ಆಗಿ ಹೋಗುತ್ತಾರೆ. ಟ್ರಕ್ನ ಟ್ರಕ್ನವರು ಟ್ರಕ್ನವರು ಭಾಳ ಅಂದರೆ ಭಾಳ ಸ್ಲೋ ಆಗಿ ಹೋಗುತ್ತಾರೆ. ಅದು ನನಗಂತೂ ಭಾಳ ಇಷ್ಟವಾಗುತ್ತೆ ಅವರು ಡ್ರೈವ್ ಮಾಡೋದು.
ಏಕೆಂದರೆ ಲೋಡ್ ಖಾಲಿ ಲೋಡ್ ಇದ್ದರೆ ಅವರು ಎಂಬತ್ತು ತೊಂಬತ್ತು ಆ ಥರ ಸ್ಪೀಡಲ್ಲೇ ಹೋಗುತ್ತಾರೆ. ಎಂಬತ್ತು ಅದು ಆ ಸ್ಪೀಡಲ್ಲಿ ಹೋಗುತ್ತಾರೆ. ಖರೆ ಭಾಳ ಫುಲ್ಲು ಲೋಡ್ ಇದ್ದರೆ ಭಾಳ ಸ್ಲೋ ಆಗಿ ಹೋಗುತ್ತಾರೆ. ಅದಕ್ಕೆ ನನಗೆ ಟ್ರಕ್ನವರು ಭಾಳ ಇಷ್ಟವಾಗುತ್ತೆ, ಅವರ ಡ್ರೈವಿಂಗ್ ಭಾಳ ಇಷ್ಟವಾಗುತ್ತದೆ. ಬಸ್ನವ್ರೂ ಏಯ್ಟಿ ಪರ್ ಅವರ್ ಸ್ಪೀಡಲ್ಲಿ ಹೋಗುತ್ತಾರೆ, ಆದರೆ ಇಷ್ಟವಾಗುತ್ತೆ ಅವರ ಡ್ರೈವಿಂಗ್ ಅಂತೂ ಇಷ್ಟವಾಗುತ್ತೆ, ಸ್ಲೋ ಆಗಿ ಹೋಗುತ್ತಾರೆ. ಖರೆ ಅಂದರೆ ಬಸ್ನವರು, ಟ್ರಕ್ನವರು, ಕಾರ್ನವರು ಹಾಗೆ ಜಿಗ್ಜಾಗಾಗಿ ಓಡೋದಿಲ್ಲ, ಒಂದೇ ಲೈನಲ್ಲೇ ಓಡಿಸ್ತಾ ಇರ್ತಾರೆ ಅವರು. ಸ್ವಲ್ಪ ಏನು ಓವರ್ಟೇಕ್ ಮಾಡುವಾಗ ಮಾತ್ರ ಆ ಸೈಡ ಈ ಸೈಡ ಹೋಗುತ್ತಾರೆ. ಅದು ಒಂದೊಂದು ಸೆಕೆಂಡಲ್ಲೇ ಅಲ್ಲ, ಒಂದು ಅರ್ಧ ಗಂಟೆ ಅರ್ಧ ಗಂಟೆ ಬಿಟ್ಟು ಲೈನ್ ಚೇಂಜ್ ಮಾಡುತ್ತಾರೆ, ಅರ್ಧ ಗಂಟೆ ಒಂದು ಗಂಟೆ ಬಿಟ್ಟು. ಇವರು ಕಾರ್ನವರು ಭಾಳ ಬರೀ ಒಂದು ಮಿಲಿ ಸೆಕೆಂಡ್ ಒಂದು ಸೆಕೆಂಡ್ ಇದ್ದರೆ ಕಾರ್ನವರು ಲೈನ್ ಚೇಂಜ್ ಮಾಡ್ತಾನೇ ಇರ್ತಾರೆ. ಹೈವೇದಲ್ಲಿ ಅಥವಾ ರೋಡ್ನಲ್ಲಿ ಒಂದೊಂದು ಡಾಟ್ ಬ್ರೋಕನ್ ಲೈನ್ ಅಂತ ಲೈನ್ ಇರುತ್ತೆ, ಅದೆಲ್ಲ ನಿಮಗೆ ಗೊತ್ತಿರಬೇಕು. ಮತ್ತು ಸೈಡಲ್ಲಿ ವೈಟ್ ಪಟ್ಟಿ ಅಥವಾ ಯೆಲ್ಲೋ ಪಟ್ಟಿ ಬರುತ್ತಿರುತ್ತಾರೆ, ಅದೆಲ್ಲ ನಿಮಗೆ ಗೊತ್ತಿರಬೇಕು. ವೈಟ್ ಪಟ್ಟಿ ಎಂದರೆ ಆ ರನ್ನಿಂಗ್ ಇದ್ದಲ್ಲಿ ಆ ಲೈನ್ನಿಂದ ಸೈಡಲ್ಲೇ ಹೋಗಬಾರದು. ಸೈಡಲ್ಲಿ ಹೋಗುವಾಗ ಪಾರ್ಕಿಂಗ್ ಮಾಡುವಾಗ ಅಷ್ಟೇ ಹೋಗಬೇಕು. ಮತ್ತು ಡಾಟೆಡ್ ಲೈನ್ ಇರುತ್ತಲ್ವ, ವೈಟ್ ಅಥವಾ ಯೆಲ್ಲೋ ಲೈನ್ ಡಾಟೆಡ್ ಲೈನ್ ಇರುತ್ತಲ್ವ ಹೈವೇದಲ್ಲಿ, ಅದು ಅದರ ಅರ್ಥ ಓವರ್ಟೇಕ್ ಮಾಡುವುದಂತ ಅರ್ಥ. ಈಗ ಅದೇ ಡಾಟ್ ಡಾಟೆಡ್ ಇಲ್ಲ, ಮಧ್ಯದಲ್ಲಿ ಕಂಟಿನ್ಯೂಸ್ ಆಗಿ ವೈಟ್ ಅಥವಾ ಯೆಲ್ಲೋ ಲೈನ್ ಇದ್ದರೆ ಅದು ಅದರ ಅರ್ಥ ಓವರ್ಟೇಕ್ ಮಾಡಬಾರದು ಅಂತ ಅರ್ಥ. ಈ ಈ ವಿಡಿಯೋದಲ್ಲಿ ಇಷ್ಟೇ. ಮತ್ತು ಮುಂದಿನ ವಿಡಿಯೋದೊಂದಿಗೆ ನಾನು ಬರುತ್ತೇನೆ. ಈ ವಿಡಿಯೋವನ್ನು ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ.
ಕಾರ್, ಬಸ್, ಟ್ರಕ್ ಓಡಿಸುವಾಗ ಸೀಟ್ ಬೆಲ್ಟ್ ಹಾಕಿಕೊಳ್ಳಿ. ಟೂ ವೀಲರ್ ಓಡಿಸುವಾಗ ಹೆಲ್ಮೆಟ್ ಹಾಕಿಕೊಳ್ಳಿ. ಇದು ನಿಮ್ಮ ಸುರಕ್ಷತೆ. ಗಾಡಿ ಓಡಿಸುವಾಗ ಸ್ಲೋ ಆಗಿ ಡ್ರೈವ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಗೆಳೆಯರೇ.